ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನಾವು ಇವತ್ತು ಕಬ್ಬಿನ ಹೊಲದಾಗ ಅದೀವಿ ರೀ. ಕಬ್ಬಿನ ಒಂದು ಬೆಳೆ ಯಾವ ರೀತಿ ನಾವು ಜಾಸ್ತಿ ಟನ್ನೇಜನ್ನ ತೆಗಿಬೇಕು ಮತ್ತು ಯಾವ ರೀತಿ ನಾವು ಹೊಲದಲ್ಲಿ ಕೆಲಸ ಮಾಡಬೇಕು. ಫಸ್ಟು ನಾವು ಕಬ್ಬನ್ನು ಕಡಿಸಿದ ಮೇಲೆ ಏನು ಮಾಡ್ತಾರೆ ಭಾಳಷ್ಟು ರೈತರು, ಸೊ ಇದನ್ನು ತಿಳ್ಕೊಬೇಕು. ಅವರು ರವದಿಯನ್ನು ಸುಟ್ಟು ಬಿಡ್ತಾರೆ ರೀ. ಕಡ್ಡಿಪುಟ್ಟನ ಹಿಡ್ಕೊಂಡು ಬೆನ್ನ ಹತ್ತಿ ಬಿಟ್ಟಿರ್ತಾರೆ, ಹೊಲನ ಒಟ್ಟು ಹಸನು ಮಾಡಬೇಕು ಅಂತ. ಸೊ ಅದರಿಂದ ಆಗುವಂಥ ಲುಕ್ಸಾನ್ಗಳು ಏನು, ಲಾಸೇ ಭಾಳ ಇದ್ದಾವೆ ಮತ್ತು ಲಾಸ್ ಜೊತೆಗೇ ಲಾಭವೂ ಜಾಸ್ತಿ ಇದೆ. ಸೊ ಏನನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಪೂರ್ತಿ ಹೇಳ್ಕೊಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ರೈತ ನಮ್ಮ ಹೆಮ್ಮೆ ಯೂಟ್ಯೂಬ್ ಚಾನಲ್ಗೆ. ಸೊ ನೀವೇನಾದರೂ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ವಿಡಿಯೋ ಕೆಳಗಡೆ ಇರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ, ಬಾಜು ಒಂದು ಬೆಲ್ ಐಕನ್ ಬರ್ತೈತೆ, ಅದ್ರ ಮೇಲೆ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ರೈತ ಬಾಂಧವರೇ, ನಾನು ಈಗ ರವದಿಯನ್ನು ಸುಡೋದ್ರಿಂದ ಏನೇನು ನಷ್ಟ ಅದ? ಸೊ ಭೂಮಿ ಒಂದು ಫಲವತ್ತತೆಯನ್ನು ಕಳ್ಕೊಳ್ಳುತ್ತಾ, ಭೂಮಿಯಲ್ಲಿ ನೀರನ್ನು ಹಿಡಿದು ಇಟ್ಟುಕೊಳ್ಳುವಂಥ ಕೆಪಾಸಿಟಿ ಕಳೆದುಕೊಳ್ಳುತ್ತಾ, ಮತ್ತು ನೀರು ಭೂಮಿಗೆ ನೀರು ಜಾಸ್ತಿ ಕೊಡಬೇಕಾಗತ್ತೆ. ಸೊ 8 ದಿವಸಕ್ಕೊಮ್ಮೆ ನೀರು ಬಿಸಿಲು ಹೇಗೆ ಬೀಳುತ್ತೆ ಹಾಗೆ ನೀರು ನಮ್ಮ ಭೂಮಿ ಕೇಳುತ್ತೆ. ಮತ್ತು ಭೂಮಿಯಲ್ಲಿ ಇರ್ತಕ್ಕಂಥ ಕೋಟ್ಯಾಂತರ ಕೋಟ್ಯ ಸೂಕ್ಷ್ಮಾಣು ಜೀವಿಗಳು ಸತ್ಯಾನಾಶ ಆಗಿ ಹೋಗ್ತವೆ. ಎಕ್ಸಾಂಪಲ್ಗೆ ನಾವು ಎರೆಹುಳ ತೊಗೋಬೋದು, ಅಥವಾ ಸೂಕ್ಷ್ಮಾಣು ಬ್ಯಾಕ್ಟೀರಿಯಾಗಳು ಭಾಳ ಇರ್ತಾವೆ ಭೂಮಿಯೊಳಗೆ. ಅವು ಎಲ್ಲವೂ ಭೂಮಿಯ ಒಂದು ತಾಪ ಜಾಸ್ತಿಯಾಗಿ, ಅಂದ್ರೆ ನಾವು ಬೆಂಕಿ ಹಚ್ಬಿಟ್ಲೇನೆ ಯಾವ ರೀತಿ ತಾಪ ಜಾಸ್ತಿ ಆಗುತ್ತೆ ಹಂಗೆ ಭೂಮಿನೂ ಹಾಳಾಗ್ತದೆ. ಮತ್ತು ಅದರಿಂದ ಬರುವಂಥ ಏನು ಹೊಗೆ ಇರ್ತಲ್ಲ, ಬೆಂಕಿ ಹಚ್ಬಿಟ್ಲೇನೆ ಹೊಗೆ ಬರುತ್ತೆ, ಆ ಹೊಗೆನೂ ಕೂಡ ಒಂದು ಥರ ಪೊಲ್ಯೂಷನ್ ಆಗತ್ತೆ, ಅಂದರೆ ವಾತಾವರಣ ಹಾಳಾಗ್ತದೆ, ಅದು ಕೂಡ ಒಂದು ಕಾರಣ ಆಗ್ತದೆ. ನೋಡಿರಿ ರೈತ ಬಾಂಧವರೇ, ನೀವು ravadi ಸುಡುವುದರಿಂದ ಇಷ್ಟೊಂದೆಲ್ಲ ಲುಕ್ಸಾನ್ ಅದ. ಸೊ ನೀರು ನೀವು ನೀರು ಜಾಸ್ತಿ ಕೊಡಬೇಕಾಗತ್ತೆ. ಅದ್ರ ಜೊತೆಗೆ ಕಸದ ನಿರ್ವಹಣೆ, ಕಸವನ್ನು ನೀವು ತೆಗೆಸ್ಬೇಕಾಗತ್ತದ. ಮತ್ತು ಜಾಸ್ತಿ ಈಗ ನೋಡಿರಿ, ಗಳೆ ಹೊಡೆಸ್ಬೇಕಂದ್ರೆ ಎಲ್ಲ ಇಡೀ ಹೊಲನ ಗಳೆ ಹೊಡೆಸ್ಬೇಕು. ಸೊ ಇಲ್ಲಿ ಒಂದು ಸಾಲು ಬಿಟ್ಟು ಒಂದು ಸಾಲು ರವದಿನ ಹಾಕೊಳ್ಳೋದ್ರಿಂದ ಭಾಳಷ್ಟು ಉಪಯೋಗ ಅದ. ನಿಮ್ಮ ಹತ್ರ ನಿಮಗೆ ಅವೈಲೇಬಲ್ ಇದ್ರೆ ಮೆಷಿನ್ ಚಾಪ್ ಕಟ್ರ್, ಅಂದರೆ ಪುಡಿ ಮಾಡುವಂಥ ಮೆಷಿನ್ ಇದ್ರೆ ಪುಡಿ ಮಾಡಿಸಿ ಅಲ್ಲೇ ಕೊಳ್ತು ಅಲ್ಲೇ ಗೊಬ್ಬರ ಆಗ್ತದೆ. ಸೊ ಇಷ್ಟಕ್ಕೊಂದು ನಾವು ತಿಳುವಳಿಕೆ ಇರೋರು ಈಗಿನ ಜನ್ರೇಷನಲ್ಲಿ ನಾವು ಭೂಮಿನ ಕಾಪಾಡಬೇಕಾಗ್ತದೆ. ಯಾವ ರೀತಿ ಕಾಪಾಡಬೇಕು? ಸೊ ಭೂಮಿಗೆ ನಾವು ಜಾಸ್ತಿ ರಾಸಾಯನಿಕ ಬಳಸೋದ್ರಿಂದ ಭೂಮಿ ಗಟ್ಟಿ ಆಗ್ಬಿಡ್ತದೆ, ಭೂಮಿಯಲ್ಲಿ ಇರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಹಾಳಾಗ್ತದೆ. ಅದ್ರ ಜೊತೆಗೆ ನೀರು ಹಿಡಿದು ಇಟ್ಟುಕೊಳ್ಳುವಂಥ ಕೆಪಾಸಿಟಿ ಇರಂಗಿಲ್ಲ. ಸೊ ರಾಸಾಯನಿಕ ಬಳಸೋದ್ರಿಂದ ಕೂಡ ಭೂಮಿನೂ ಹಾಳಾಗ್ತದೆ. ಸೊ ಆದಷ್ಟು ಆರ್ಗ್ಯಾನಿಕ್ಕಾಗಿ ತಿಪ್ಪೆಯ ಗೊಬ್ಬರಗಳನ್ನು ಯೂಸ್ ಮಾಡಿರಿ, ಜೀವಾಮೃತ, ಗೋಕೃಪಾಮೃತ. ಸೊ ಭಾಳಷ್ಟು ನಮಗೆ ಅನುಕೂಲವಾಗುವಂಥ ಈಗಿನ ಜನ್ರೇಷನಲ್ಲಿ ಅವೈಲೇಬಲ್ ಇದ್ದಾವೆ. ಸೊ ನೀವು ರೈತ ಬಾಂಧವರೇ ಒಂದು ತಿಳ್ಕೊಬೇಕು, ಭೂಮಿನ ಚೆನ್ನಾಗಿ ಇಟ್ಕೊಂಡ್ರೆ ನೀವು ಕೂಡ ಚೆನ್ನಾಗಿರ್ತೀರ. ನೀವು ಜಾಸ್ತಿ ಖರ್ಚು ಮಾಡ್ಕೊತೀರ, ಯೂರಿಯಾ, DAP, potash ಹಾಕಿ ನೀವು ಭೂಮಿನ ಹಾಳು ಮಾಡ್ತೀರ. ಅದ್ರ ಜೊತೆಗೆ ಖರ್ಚು ಜಾಸ್ತಿ ಆಗ್ತದೆ. ಖರ್ಚು ಕಡಿಮೆ ಮಾಡಿ ಲಾಭನ ಜಾಸ್ತಿ ಮಾಡಿಕೊಂಡ್ರೆ ಅವನು ಕೂಡ ಒಬ್ಬ ಒಳ್ಳೆಯ ರೈತ, ಸ್ಮಾರ್ಟ್ ಫಾರ್ಮರ್ ಅಂತ ಹೇಳ್ಬೋದು. ಸೊ ಒಂದು ರವದಿಯನ್ನು ಸುಡೋದ್ರಿಂದ ಭಾಳಷ್ಟು ಉಪಯೋಗ ಅದ. ಒಂದು, ನೀರು ಜಾಸ್ತಿ ಕೊಡ್ಬೇಕು, ಮತ್ತು ಕಸದ ನಿರ್ವಹಣೆ ಮಾಡ್ಬೇಕು, ಮತ್ತು ಭೂಮಿಯಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಹಾಳಾಗ್ತಾವೆ, ನೀರು ಹಿಡಿದಿಟ್ಕೊಳ್ಳಲ್ಲ. ಸೊ ಇಷ್ಟೆಲ್ಲವೂ ನಮಗೆ ಲುಕ್ಸಾನ್ ಅದ. ಮತ್ತು ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೊಗೆ ಬಿಡ್ತೀವಲ್ಲ, ಅದು ಕೂಡ ಒಂದು ಪೊಲ್ಯೂಷನ್ ಆಗ್ತದೆ. ನೆಕ್ಸ್ಟ್ ಬಂದು ನಮಗೆ ಉಪಯೋಗ ಏನದ? ಸೊ ravadi ಸುಳ್ಳಾರ್ದನ ಇಡೋದ್ರಿಂದ ಉಪಯೋಗ ಏನಂದ್ರೆ ಭೂಮಿಯಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳಿಗೆ ಆಹಾರ ಸಿಕ್ಕಂತ ಆಗುತ್ತದೆ, ವಾತಾವರಣ ಕ್ರಿಯೇಟ್ ಆಗ್ತದೆ. ಭೂಮಿಗೆ 15ರಿಂದ 20 ದಿವಸ ತನಕ ನೀರು ಕೊಡಲಿಲ್ಲ ಅಂದರೂ ಭೂಮಿ ತಡ್ಕೊಳತ್ತೆ. ಯಾಕಂದ್ರೆ ravadi ಮೇಲೆ ಬಿಸಿಲು ಬಿದ್ದು ಅದು ಭೂಮಿನ ಜಲ್ದಿ ಒಣಗೋಕ್ಕೆ ಬಿಡೋದಿಲ್ಲ. ಇದು ಕೂಡ ಒಂದು ಒಳ್ಳೆ ಪ್ಲಸ್ ಪಾಯಿಂಟ್ ಆಗ್ತದೆ. ಅಲ್ಲೇ ಕೊಳೆತು ಅಲ್ಲೇ ಗೊಬ್ಬರ ಆಗ್ತದೆ, ಭೂಮಿನೂ ಫಲವತ್ತಾಗಿ ಆಗ್ತದೆ, ನೀರು ಹಿಡಿದಿಟ್ಕೊಳ್ತದೆ. 15ರಿಂದ 20 ದಿವಸ ತನಕ ನೀರು ಕೊಡಲಿಲ್ಲ ಅಂದರೂ ನಮ್ಮ ಕಬ್ಬು ಚಲೋ ಬರ್ತದೆ. ಸೊ ನೀವೇನಾದರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ರೈತ ನಮ್ಮ ಹೆಮ್ಮೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಇದೇ ರೀತಿ ನಾನು ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಓಕೆ ಸ್ನೇಹಿತರೆ, ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, love you guys, thank you so much.